ಶ್ರೀ ಚೀರುಂಭ ಭಗವತಿ ಕ್ಷೇತ್ರ ಉಳ್ಳಾಳ. ಶ್ರೀ ಕ್ಷೇತ್ರದಲ್ಲಿ ವರ್ಷ ಪ್ರತಿ ವಾಡಿಕೆಯಂತೆ ಜರುಗುವ ನಡಾವಳಿ ಉತ್ಸವ ಇದೇ ಮಾರ್ಚ್ ತಿಂಗಳ ಇಪ್ಪತ್ತೆಂಟನೇ ಶನಿವಾರ ಕ್ಷೇತ್ರದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಪೂರ್ವಭಾವಿಯಾಗಿ ತಾರೀಕು ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ ಆರರ ಅಂದು ಗೊನೆ ಮುಹೂರ್ತದೊಂದಿಗೆ ಈ ನಡಾವಳಿ ಮಹೋತ್ಸವದ ಕಾರ್ಯಕ್ರಮ ಪ್ರಾರಂಭವಾಗಲಿಕ್ಕಿದೆ.
ತಾರೀಕು ಇಪ್ಪತ್ತೆಂಟರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಭಂಡಾರ ಆಗಮನದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿ ಸಂಜೆ ಅಂದರೆ ರಾತ್ರಿ ಹತ್ತು ಗಂಟೆಗೆ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಈ ನಡಾವಳಿ ಮಹೋತ್ಸವದ ಕಾರ್ಯಕ್ರಮ ಬೆಳಗ್ಗಿನವರೆಗೆ ನಡೆಯಲಿಕ್ಕಿದೆ. ಬೆಳಿಗ್ಗೆ ಏಳು ಗಂಟೆಗೆ ಭಂಡಾರ ನಿರ್ಗಮನದೊಂದಿಗೆ ಈ ನಡಾವಳಿ ಮಹೋತ್ಸವ ಕಾರ್ಯಕ್ರಮ ಮುಗಿ ಮುಕ್ತಾಯವಾಗುತ್ತದೆ. ನಡುವೆ ಮಧ್ಯಾಹ್ನ ಹಾಗೂ ರಾತ್ರಿ ಅನ್ನ ಸಂತರ್ಪಣೆ ಇದೆ. ಹಾಗೂ ಸಂಜೆ ಏಳುವರೆ ಗಂಟೆಯಿಂದ ಹತ್ತುವರೆ ಗಂಟೆಯವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀತಾ ನಡೆಯಲಿದೆ. ಈ ನಡಾವಳಿ ಉತ್ಸವಕ್ಕೆ ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀಮಾತೆಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಆಡಳಿತ ಸಮಿತಿಯ ಪರವಾಗಿ ವಿನಂತಿಸ್ತಾ ಇದ್ದೇನೆ.
ಮಾತೆರೆಗ್ಲ ಪ್ರೀತಿಪೂರ್ವಕ ನಮಸ್ಕಾರ. ಇತಿಹಾಸ ಪ್ರಸಿದ್ಧ ಉಳ್ಳಾಲ ಚೀರುಂಭ ಭಗವತ್ ಕ್ಷೇತ್ರಡು ಇನಿ ಶುಕ್ರವಾರದಾನಿ ಶುಭ ಗಳಿಗೆಡು ಎಲ್ಲಂಜಿ ಇರುವತ್ತೆನ್ಮ ತಾರೀಕಿಗೆ ಮಾರ್ಚ್ ಇರುವತ್ತೆನ್ಮ ತಾರೀಕಿಗೆ ನಡಪುನಂಚಿನ ನಡಾವಳಿ ಮಹೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಂಡು. ಅಚ್ಚಮ್ಮಾರ್ ಬಕ್ಕ ಗುರುಕಾರ್ನಕಲ್ನ ನೇತೃತ್ವಡು ಅಪ್ಪೆ ಭಗವತಿನ ಆಶೀರ್ವಾದೋಡು ಈ ಕಾರ್ಯಕ್ರಮ ಭಾರಿ ಪೊರ್ಲು ರೀತಿ ನಡತು ಬತ್ತಂಡು. ಅಂಚೆನೆ ಎಲ್ಲಂಜಿ ನಡಪುನ ಇರುವತ್ತೆನ್ಮ ತಾರೀಕು ನಡಪುನಂಚಿನ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಪೂರ್ವಭಾವಿ ಅದು ಇರುವತ್ತೆರಡು ತಾರೀಕಿಗೆ ಶನಿವಾರ ಐತಾರದಾನಿ ಭಂಡಾರ ಇಲ್ಲಲಿರ್ದು ಮೆರವಣಿಗೆಡು ಹೋದು ಗೊನೆ ಮುಹೂರ್ತ ಕಾರ್ಯಕ್ರಮ ನಡಪೆರುಂಡು. ಆ ಗೊನೆ ಮುಹೂರ್ತ ಕಾರ್ಯಕ್ರಮ ಆಯಿ ಬಕ್ಕ ಏಳು ದಿನ ಕರಿಬಕ್ಕ ಇರುವತ್ತೆನ್ಮ ತಾರೀಕು ದಾನಿ ಶನಿವಾರದಾನಿ ಕಾರ್ಯಕ್ರಮ ನಡಪೆರೆ. ಇರುವತ್ತೆನ್ಮ ತಾರೀಕು ದಾನಿ ಕಾಂಡ ಒಂಬ ಗಂಟೆಗೆ ಭಂಡಾರ ಮಂದಿರದ್ದು ಎಂಕಲ್ನ ಕೈತಲಿತ್ತಿನಂಚಿನ ಗರ್ಭಗುಡಿಕ್ ಅಪ್ಪೆ ಭಗವತಿನ ಸಾನ್ನಿಧ್ಯದ ಭಂಡಾರ ಪೂರ ಅಡೆ ಪೋದು ಮಧ್ಯಾಹ್ನದ ಮಹಾಪೂಜೆ ಆದ ಅನ್ನ ಸಂತರ್ಪಣೆ ನಡಪುಂಡು. ಐದು ಬಕ್ಕ ಐದು ಗಂಟೆ ಹಿಡ್ದು ಏಳು ಗಂಟೆ ಮುಟ್ಟ ಉಳ್ಳಾಲ ಚೀರುಂಭ ಭಗವತಿ ಭಜನಾ ಮಂಡಳಿ ಇರ್ದು ಭಜನಾ ಕಾರ್ಯಕ್ರಮ ನಡಪೆರಂಡು. ಈ ಭಜನಾ ಕಾರ್ಯಕ್ರಮದ ದೀಪ ಪ್ರಜ್ವಲನೆ ಗಣ್ಯರ ಮುಖಾಂತರ ದೀಪ ಪ್ರಜ್ವಲನೆ ಆದ ಭಜನಾ ಕಾರ್ಯಕ್ರಮ. ಅಂಚನೆ ಏಳು ಗಂಟೆ ಹಿಡ್ದು ಎನ್ಮ ಗಂಟೆಗೆ ಭಕ್ತಿಗಾನಾರ್ಪಣ ಕಾರ್ಯಕ್ರಮ ನಡಪೆರಂಡು. ಶ್ರೀಮತಿ ಯಶಸ್ವಿನಿ ಉಳ್ಳಾಲ್ ಮಿರಿರ್ದು ಎನ್ಮ ಗಂಟೆರ್ದು ಒಂಬ ಗಂಟೆಗೆ ಮುಟ್ಟ ತಿರುವಾದಿರಂ ಅವು ಉಳ್ಳಾಲ ಕ್ಷೇತ್ರದ ಮಾತ ಮಹಿಳೆಯರು ಸೇರಿದು ಮಲ್ಪನಂಚಿನ ಕಾರ್ಯಕ್ರಮ. ಒಂಬ ಗಂಟೆರ್ದು ಪತ್ತು ಗಂಟೆ ಮುಟ್ಟ ನಾಟ್ಯ ಮಂತ್ರಂ ವಿದ್ವಾನ್ ಶ್ರೀ ಶ್ರಾವಣ್ ಉಲ್ಲಾಲ್ ಮೆರೆರ್ದು. ಅಂಚಾದ ಪುನಗ ಈ ಕಾರ್ಯಕ್ರಮ ಪೂರ ಆದಾಯ ಬಕ್ಕ ಪತ್ತರ ಗಂಟೆಗೆ ಬಿಂಬ ದರ್ಶನ, ದರ್ಶನ ಬಲಿ ಇತ್ಯಾದಿ ಅನ್ನ ಸಂತರ್ಪಣೆ ಪೂರ ನಡಪರಂಡು. ಮಾತೆರ್ಲ ಬತ್ತದ್ದು ಎಲ್ಲಂಜಿ ನಡಪಂಜಿನ ಕಾರ್ಯಕ್ರಮದ ಅಪ್ಪೆನ ಗಂಧ ಪ್ರಸಾದನು ಸ್ವೀಕಾರ ಮಲ್ತಿದ್ದು ಅನ್ನ ಸಂತರ್ಪಣೆ ಪೂರ ಸ್ವೀಕಾರ ಮಲ್ತಿದ್ದು ಮಾತೆರ್ಲ ಬರೋಡು ಈ ಕಾರ್ಯಕ್ರಮಕ್ಕೂ ವಿಜೃಂಭಣೆ ನಡಪೋಡು. ನಿಕ್ಲಿನ ಪೂರ ಎಲ್ಲ ಪ್ರೀತಿಪೂರ್ವಕ ಅದು ಸ್ವಾಗತ ಮಲ್ತೊಂದುಲ್ಲ ಸೊಲ್ಮೇಲು.
Abbakka.